Hello students, welcome to Jnyan Rashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಥರ್ಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ 7, ಕುರುಡರು ಕಂಡ ಆನೆ, ಈ ಪದ್ಯವನ್ನು ಹೇಗೆ ಹಾಡೋದು ಅಂತ ಕಲಿಯೋಣ. ಕುರುಬನ ಹಳ್ಳಿಗೆ ಕುರುಡರು ಐವರು ಆನೆಯ ನೋಡಲು ಮನ ಮಾಡಿ ಬಂದರು ಜೊತೆಯಲ್ಲಿ ನಿಂದರು ಬಳಿಯಲಿ ಆನೆಯ ತಿಳಿದ ಮಜ ನೋಡಿ. ಒಂದನೆಯವನು ಚಂದದಿ ಕಾಲನು ಮುಟ್ಟುತ್ತ ಮುದದಲ್ಲಿ ಹುಡುಕಿದನು, ಆನೆಯ ಬಿಂಬವು ಕಂಬದ ಹಾಗೆ ಎಂದೇ ತಿಳಿಯುತ್ತ ದುಡುಕಿದನು. ಎರಡನೆಯವನು ಸೊಂಡಿಲ ತಡಕುತ ಎರಡೂ ಕೈಯಲ್ಲಿ ಹುಡುಕಿದನು, ಆನೆಯ ಆಕೃತಿ ಹಾವಿನ ಹಾಗೆಯೇ ಎಂದೇ ಭಾವಿಸಿ ಮಿಡುಕಿದನು. ಮೂರನೆಯವನು ಹೊಟ್ಟೆಯ ಮುಟ್ಟುತ್ತ ಎರಡೂ ಕೈಯಲ್ಲಿ ಅಪ್ಪಿದನು, ಆನೆಯ ಇರುವಿಕೆ ಗೋಡೆಯ ಹಾಗೆಯೇ ಎಂದೇ ಮನದಲ್ಲಿ ಒಪ್ಪಿದನು. ನಾಲ್ಕನೆಯವನು ಕಿವಿಯನ್ನು ಸವರುತ ಅಂಗೈಯನ್ನು ಆಡಿಸಿದ, ಆನೆಯ ಸ್ಥಿತಿಯು ಕೇರುವ ಮೊರವೇ ತಿಳಿದೆನು ಎನ್ನುತ್ತ ತಾಕುಣಿದ. ಕೊನೆಯವನಂತೂ ಬಾಲವನೆಳೆಯುತ್ತ ತುದಿಯನ್ನು ಹಿಡಿದು ಜಗ್ಗಿದನು, ಆನೆಯ ರೂಪವು ಹಗ್ಗದ ಹಾಗೆ ಎಂದೇ ತಿಳಿಯುತ್ತ ಹಿಗ್ಗಿದನು. ಈ ಪದ್ಯವನ್ನು ಬರೆದ ಕವಿಯ ಹೆಸರು T.S. Nagaraj Shetty. Thank you students. ಇದು part 1 video. Part 2 ವಿಡಿಯೋದಲ್ಲಿ ನಾವು ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಅಲ್ಲಿವರೆಗೂ ಸಿ you.